ಇದು ಗಾಡಿ
ಮನುಷ್ಯ ಮನಸ್ಸುಗಳನ್ನು ಪೋಣಿಸೋಣ ಎಂಬ
ಸುನ್ನಿ ಸ್ಟೂಡೆಂಟ್ಸ್ ಫೆಡರೇಷನ್ SSF ವತಿಯಿಂದ ರಾಜ್ಯದ 20 ಪ್ರಮುಖ ಪಟ್ಟಣಗಳಲ್ಲಿ ನಡೆಯುತ್ತಿರುವಂತಹ ಸೌಹಾರ್ದ ನಡಿಗೆ ಕಾರ್ಯಕ್ರಮ ಇದೀಗ ಈ ಇಳಕಲ್ ಪಟ್ಟಣದಲ್ಲಿ ಕ್ರಿಶ್ಚಿಯನ್ ಫಾದರ್ಗಳು ಇಸ್ಲಾಂ
ವಿಜಯ ಮಹಾಂತಪ್ಪಗಳನ್ನು ನನ್ನ ಉನ್ಮಂದಿರದಲ್ಲಿ ಸ್ಮರಿಸಿಕೊಳ್ತಾ, ಅದೇ ತೆರನಾಗಿ ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ಪೂಜ್ಯರನ್ನು ಕೂಡ ನನ್ನ ಉನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಇಂದಿನ ಬಹಳ ವಿಶೇಷವಾದ ಈ ಒಂದು ನಡಿಗೆ, ಸೌಹಾರ್ದ ನಡಿಗೆ, ಸುಮಾರು ಈ ಕರ್ನಾಟಕ ರಾಜ್ಯದಲ್ಲಿ 20 ದೊಡ್ಡ ದೊಡ್ಡ ನಗರದಲ್ಲಿ ಈ ಸೌಹಾರ್ದ ನಡಿಗೆಯನ್ನ ಇವತ್ತು ಚಾಲನೆಯನ್ನ ನೀಡುವ ಮುಖಾಂತರ ಭಾರತ ದೇಶದ ಒಂದು ತತ್ವ ಸಿದ್ಧಾಂತದ ಮತ್ತು ಭಾರತ ದೇಶದ ಪವಿತ್ರವಾದ ಗ್ರಂಥ ನಮ್ಮೆಲ್ಲರಿಗೂ ಕೊಟ್ಟಿರುವಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂಥ ಸಂವಿಧಾನ. ಆ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲ ಭಾರತೀಯ ಪ್ರಜೆಗಳಾಗಿ ಈ ಒಂದು ಸೌಹಾರ್ದ ನಡಿಗೆಯ ಈ ಒಂದು ಚಾಲನೆ ಸಮಾರಂಭದಲ್ಲಿ ಉಪಸ್ಥಿತಿರುವಂಥ ನಮ್ಮ ಹಿರಿಯರಾದಂತಹ ಶರಣಪ್ಪನ ಆಮದಾಳ್ ಅವರಲ್ಲಿ ಹಾಗೂ ನಮ್ಮ ಅಬ್ಬು ಹಳ್ಳಿಯವರಲ್ಲಿ, ನಮ್ಮ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದಂತಹ ಅಬ್ದುಲ್ ರಜಾಕ್ ಕಟಗಾರ್ ಅವರಲ್ಲಿ ಹಾಗೂ ಬಸವರಾಜ್ ಜಾಲಾಳ್ ಅವರಲ್ಲಿ ಮತ್ತು ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿರುವಂತಹ ನಮ್ಮ ಭಾರತ ದೇಶವೆಂದರೆ ಒಂದು ಸೌಹಾರ್ದ ರೀತಿಯಲ್ಲಿ ಬೆಳೆದಂಥ ದೇಶ. ಆ ಸೌಹಾರ್ದ ನಡಿಗೆಯನ್ನ ಇವತ್ತು ಯಾಕೆ ಹಮ್ಮಿಕೊಂಡಿದ್ದಾರೆ ಅಂದ್ರೆ, ಎಲ್ಲರಲ್ಲಿ ಆ ಸೌಹಾರ್ದ ಮನೋಭಾವನೆಯನ್ನ ತುಂಬುವುದಕ್ಕೋಸ್ಕರವೇ ಇವತ್ತು ಈ ಒಂದು ನಡಿಗೆಯ ಮುಖಾಂತರ ಎಲ್ಲ ಭಾರತೀಯ ಪ್ರಜೆಗಳಿಗೆ ಸೌಹಾರ್ದ ರೀತಿಯಲ್ಲಿ ಇರುವಂತಹ ತತ್ವ ಸಿದ್ಧಾಂತವನ್ನ ನಾವೆಲ್ಲ ಕಲಿಸಿಕೊಡ್ಬೇಕಾಗಿದೆ. ಯಾಕಂದ್ರೆ ನಮ್ಮ ಸಂವಿಧಾನ ಇವತ್ತು ಏನು ಹೇಳುತ್ತೆ? ಜಾತ್ಯತೀತ ತತ್ವ. ಜಾತ್ಯತೀತ ತತ್ವ ಅಂದ್ರೆ ಏನು? ಸೌಹಾರ್ದ ರೀತಿಯಲ್ಲಿ ಇರುವಂಥದ್ದು. ಆ ಮುಖ್ಯವಾದ ಅಂಶವನ್ನೇ ಕೆಲವಷ್ಟು ಪಟ್ಟಭದ್ರ ಹಿತಾಸಕ್ತಿಗಳು ಇವತ್ತು ಮರೆತು ಈ ದೇಶವನ್ನ ದಾರಿ ತಪ್ಪಿಸುವಂತ ಕೆಲಸ ಇವತ್ತು ಮಾಡ್ತಾ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಈ ದೇಶದ ತತ್ವ ಸಿದ್ಧಾಂತವನ್ನ ಇವತ್ತಿಂದಲ್ಲ, ಇದು ಸಾವಿರಾರು ವರ್ಷಗಳಿಂದ ಬಂದಿರುವಂತಹ ಆ ಪದ್ಧತಿಗಳನ್ನ, ಸೌಹಾರ್ದ ರೀತಿಯನ್ನ ಇರುವಂತದ್ದನ್ನ, ಭ್ರಾತೃತ್ವವನ್ನ ನಾವು ಉಳಿಸಿ ಬೆಳೆಸುವಂತವ್ರಾಗ್ಬೇಕು. ಆ ನಿಟ್ಟಿನಲ್ಲಿ ಈ ಸಂಪೂರ್ಣವಾದ ನಮ್ಮ ಪೂಜ್ಯರಾದಿಯಾಗಿ ಎಲ್ಲ ನಮ್ಮ ನಗರದ ಎಲ್ಲ ಸಮಾಜದ ಮುಖಂಡರೊಂದಿಗೆ ಈ ಒಂದು ಸೌಹಾರ್ದ ನಡಿಗೆಯನ್ನ ಇವತ್ತು ಯಶಸ್ವಿಗೊಳಿಸೋಣ, ಇದಕ್ಕೆ ಬೆಂಬಲಿಸೋಣ. ಯಾಕಂದ್ರೆ ನಾವು ಇದನ್ನ ಬೆಂಬಲಿಸ್ತೇವೆ. ನಾವೆಲ್ಲರೂ ಕೂಡ ಅಣ್ಣತಮ್ಮಂದಿರಾಗಿ ಸೌಹಾರ್ದ ರೀತಿಯಲ್ಲಿ ಜೀವನವನ್ನು ಸಾಗಿಸಿದಾಗ ನಿಜವಾಗ್ಲೂ ನಾವು ಈ ಯಾವ ದೇಶದಲ್ಲಿ ಜನಿಸಿದೀವಿ ಆ ದೇಶಕ್ಕೆ ಇವತ್ತು ನಾವು ಗೌರವವನ್ನು ತಂದಂತಾಗುತ್ತೆ. ಆ ದೇಶದ ತತ್ವ ಸಿದ್ಧಾಂತವನ್ನು ಅರ್ಥಿಸಿಕೊಂಡು ಯಾವ ಮನುಷ್ಯ, ಯಾವ ಪ್ರಜೆ ನಡೀತಾನ.
ಅವನು ನಿಜವಾದ ದೇಶದ ಪ್ರಜೆ ಆಗೋದಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ನಾವೆಲ್ಲ ಭಾರತ ದೇಶದ ಪ್ರಜೆಗಳಾಗಿ ಈ ಸೌಹಾರ್ದ ನಡಿಗೆಯನ್ನು ನಡೆಸುವಂತ ಏನು 20 ನಗರ ಪ್ರದೇಶಗಳಲ್ಲಿ ಇವತ್ತು ನಡೆಯುವಂತ ಈ ಸೌಹಾರ್ದ ನಡಿಗೆ ಯಶಸ್ವಿಯಾಗಲಿ. ಸೌಹಾರ್ದ ರೀತಿಯಲ್ಲಿ ನಾವೆಲ್ಲ ಜೀವನವನ್ನು ಸಾಗಿಸಿ ಒಂದೇ ತಂದೆ ತಾಯಿ ಮಕ್ಕಳಾಗದೇ ಇದ್ರೂ ಕೂಡ ಒಂದೇ ತಂದೆ ತಾಯಿ ಮಕ್ಕಳಾಗಿ ಜೀವಿಸೋದನ್ನ ನಾವೆಲ್ಲ ಕಲಿತು ಭಾರತೀಯ ಪ್ರಜೆಗಳಾಗಿ ನಡೆಯೋಣ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಚಾಲನೆ ಕೊಡುವಂತ.
ಈ ಕಾರ್ಯಕ್ರಮದ ಟೈಟಲ್ ಹಂಗಿದೆ, ಏನಿದೆ? ಸೌಹಾರ್ದ ನಡಿಗೆ ಪ್ಲಸ್ ನಡಿಗೆ. We are all know, ನಮ್ಗೆಲ್ಲರಿಗೂ ಗೊತ್ತಿದೆ ನಡಿಗೆ ಅನ್ನೋದ್ರ ಬಗ್ಗೆ ಎಲ್ಲರಿಗೂ ಗೊತ್ತಿದೆ. ನಡಿಗೆ, ವಾಕಿಂಗ್, ವಾಕಿಂಗ್ ಅನ್ನೋದ್ರ ಬಗ್ಗೆ ಎಲ್ಲರಿಗೂ ಗೊತ್ತು. ಯಾಕೆ? ಅದು ಎಲ್ಲರಿಗೂ ಬೇಕು. ವಾಕಿಂಗ್ ಅನ್ನೋದು ಎಲ್ಲರಿಗೂ ಬೇಕು. ಯಾಕ? ಎಲ್ಲರದು ದೇಹ ಒಂದೇ. ದೇಹಕ್ಕೆ ಅವಶ್ಯಕ ಯಾವುದಿದೆ ಅದು ಎಲ್ಲರೂ ಹೇಳೋದೇ ಬೇಕಾಗಿಲ್ಲ, ನಮಗೆ ನಾವೇ ಮಾಡ್ತೀವಿ. ಯಾಕೆ? ತೊಂದರೆ ಆಗೋದು ದೇಹಕ್ಕೆ, ನನ್ನ ದೇಹಕ್ಕೆ, ನನ್ನ ಬಾಡಿಗೆ ತೊಂದರೆ ಆದ್ರೆ ನಾ ಒಬ್ಬನೇ ಎಚ್ಚರ ಆಗ್ತೀನಿ. ಇದಕ್ಕೆ ಏನು ಬೇಕೋ ಅದನ್ನ ಮಾಡ್ತೀನಿ. ಹುಷಾರಿಲ್ಲ ಅಂದ್ರೆ ಹಾಸ್ಪಿಟ್ಲಿಗೆ ಹೋಗ್ತೀನಿ. ಯಾವುದು ಹಾಕಬೇಕು ಯಾವುದು ಹಾಕಬಾರ್ದು ಎಚ್ಚರದಿಂದ ನೋಡ್ತೀನಿ. ಚಳಿ ಬಂದ್ರೆ ಹೊಚ್ಕೊಂತೀನಿ, ಬೇಸಿಗೆ ಆದ್ರೆ AC ಹಚ್ಕೊಂತೀನಿ ಅಲ್ಲ. ಯಾಕೆ? ಇದು ನನ್ನ ದೇಹ, it's my body. ಈ ದೇಹಕ್ಕೆ ಏನು ಬೇಕು ಅನ್ನೋದು ಇನ್ನೊಬ್ಬರು ಬಂದು ಮೈ ಕಚ್ಚಿ ಹೇಳ್ಬೇಕಾದ ಅವಶ್ಯಕತೆ ಇಲ್ಲ. ಹಾಗೆ ಈ ದೇಹದಲ್ಲಿ ಒಳಗಿರುವ ಮನಸ್ಸಿಗೆ ಏನ್ ಬೇಕಾಗಿದೆ ಅಂತ ನಾವು ಯೋಚನೆ ಮಾಡಿಬಿಟ್ರೆ ಈ ಯಾವ ಕಾರ್ಯಕ್ರಮದ ಅವಶ್ಯಕತೆಯೂ ಇರಲ್ಲ. ಈ ದೇಹಕ್ಕೆ ಇದೆ, ಈ ದೇಹಕ್ಕೆ ಏನ್ ಬೇಕಂತ ಗೊತ್ತಿದೆ, ಒಳಗಿರುವ ಮನಸ್ಸಿಗೆ ಏನ್ ಬೇಕು ಅಂತ ಇಂತ ಎಲ್ಲರೂ ಓಡಾಡ್ಬೇಕಾಯ್ತಲ್ಲ, 20 ಜಿಲ್ಲೆಗಳಲ್ಲಿ ಇವರು ನಡಿಬೇಕಾಯ್ತಲ್ಲ. ನಿಮ್ಮ ನಿಮ್ಮ ದೇಹದ ಒಳಗಿರುವ ಮನಸ್ಸಿಗೆ ಏನ್ ಬೇಕು ಅನ್ನೋದು ಮತ್ತೊಬ್ಬರು ಮೈಕ್ ಹಚ್ಕೊಂಡು ಮಾತನಾಡುವಂತ ಪರಿಸ್ಥಿತಿ ಬರಬೇಕಾದ್ರೆ ಕಾರಣ ಏನು ಅನ್ನೋದನ್ನ ನಮ್ಮ ಫಾದರ್ ಹೇಳಿದ ಹಾಗೆ, ಎಲ್ಲಿಯವರೆಗೆ ನಾವು ಇನ್ನೊಬ್ಬರ ಮೇಲೆ ಬೆರಳು ಮಾಡುವುದನ್ನ ಬಿಟ್ಟು ನಮ್ಮನ್ನು ನಾವು ತಿದ್ದಿಕೊಳ್ತೀವಿಯೋ ಅವಾಗ ಮಾತ್ರ ಒಳಗೆ ಸೌಹಾರ್ದ ಬರ್ಲಿಕ್ಕೆ ಸಾಧ್ಯ.